ಹಿಡಕಲ್ ಜಲಾಶಯದ ನೀರು ಧಾರವಾಡಕ್ಕೆ ಕೊಂಡೊಯ್ತಾ ಇರುವ ಕುರಿತು ನೀರಾವರಿ ಇಲಾಖೆಯಿಂದ ಕೆಐಡಿಬಿಯವರು ಅನುಮತಿ ಪಡೆದಿಲ್ಲ. ಈ ಕುರಿತು ಸಿಎಂ ಗಮನಕ್ಕೆ ತರಲಾಗುವುದು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಶನಿವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಇನ್ನೂ ಮಂಜೂರಾತಿ ಕೊಡಬೇಕಾಗಿದೆ, ಕೊಟ್ಟಿಲ್ಲ ನೀರಾವರಿ ಅವರು. ಆದರೆ ಅದರ ಮೂಲ ಏನದು ನಮ್ಮ ಪ್ರಾಧಿಕಾರ ಟ್ರಿಬ್ಯುನಲ್ ಇದೆ. ಟ್ರಿಬ್ಯುನಲ್ನಲ್ಲೇ ಅದಕ್ಕೆ ಇಂಡಸ್ಟ್ರಿಗೆ ಎಲ್ಲ ಅಂದರೆ ಎಲ್ಲ ಡ್ಯಾಮಲ್ಲಿ ಇಷ್ಟಿಟ್ಟಂತ ರಿಸರ್ವ್ ಮಾಡಿದ್ದಾರೆ ಇಂಡಸ್ಟ್ರಿ ಕೊಡಬೇಕಂತ. 0.1 TMC, ಅರ್ಧ TMC. So ಮೂಲ ಇದರಲ್ಲಿ ಹಂಚಿಕೆ ಮಾಡಿದ್ದಾರೆ. ಹಿಂಗಾಗಿ ಅದರಲ್ಲಿ ನಾವು ಕ್ಲೇಮ್ ಮಾಡ್ತಿದ್ದೀವಿ ಕೂಡ ಅಂತ. ಸೊ ಅದು ಇನ್ನೂ ಇರಿಗೇಷನ್ನವರು ಚರ್ಚೆ ಮಾಡಬೇಕಾಗಿದೆ. ಚರ್ಚೆ ಮಾಡಿ ಅದಕ್ಕೆ ಒಂದು ತೀರ್ಮಾನ ಮಾಡ್ತೀವಿ. ಆ ಸಮಸ್ಯೆ ನಾವು ಹೇಳಿದ್ವಿ, ಇನ್ನೂ ಪರ್ಮಿಷನ್ ತೊಗೊಂಡಿಲ್ಲ ಅವ್ರು ಇರಿಗೇಷನ್ನಿಂದ. ಮೊದಲು ಇರಿಗೇಷನ್ ಜೊತೆ ನೀವು ಸಂಪರ್ಕ ಮಾಡಿ, ಅವ್ರು ನಮ್ಮ ಅಭಿಪ್ರಾಯ ಕೇಳಿದ್ರೆ ನಾವು ನಮ್ಮ ಅಭಿಪ್ರಾಯ ಕೊಡ್ತೀವಿ ಅಂತ ಹೇಳಿದ್ವಿ. ಇವತ್ತು ಚರ್ಚೆ ಮಾಡಿದ್ವಿ. ವರ್ಕ್ ಅಂತ ಇನ್ನೂ ಅದ್ರ ಬಗ್ಗೆ ಮಾಡಿಲ್ಲ, ಇನ್ನೂ ಪರ್ಮಿಷನ್ ತೊಗೊಂಡಿಲ್ಲ ಅವರು. ನೋಡೋಣ, ಅದು ಬಂದ್ ಮಾಡಿಸ್ಬೇಕು ಯಾರು ಅನ್ನೋದು ಈಗ ಪ್ರಶ್ನೆ. ಅವರು ಇರಿಗೇಷನ್ ಅವ್ರು ಮಾಡಿಸ್ಬೇಕು ಅದು. ಅಲ್ಲ, ಎಲ್ಲೇ ಆಗಲಿ ಈಗ ಅದರಲ್ಲಿ ರಿಸರ್ವ್ ಇದೆ ಇಂಡಸ್ಟ್ರಿಗೆ ಕೊಡಬೇಕಂತ ಎಲ್ಲ ಡ್ಯಾಮಲ್ಲಿ. ಕರೆಕ್ಟ್ ಅವ್ರು ಹೇಳ್ತಾರೆ, ಇದು ನೀವು ಇಷ್ಟು ರಿಸರ್ವ್ ಮಾಡಿದರೆ ಇಂಡಸ್ಟ್ರಿಗೆ ಕೊಡಿ ಅಂತ ಅವರು ವಾದ. ಅದು ಮುಖ್ಯಮಂತ್ರಿಗಳ ಮಟ್ಟದಲ್ಲಿ ಚರ್ಚೆ ಆಗಬೇಕು. ಅಲ್ಲಿ ಚರ್ಚೆ ಅಲ್ಲ. ಈಗ ನೀವು ಹೇಳೋದು ಹತ್ರ ಇಲ್ಲಿ ಎರಡು ಪಾಯಿಂಟ್ ಇದೆ. ನಮ್ಮ ಜಿಲ್ಲೆಗೆ ಯೂಸ್ ಆಗಬೇಕು ಅನ್ನೋದು ಪ್ರಶ್ನೆ, ಯಾಕಂದರೆ ರಿಸರ್ವ್ ಇದೆ. ಇಲ್ಲ ನೋಡಿ, ಕಾನೂನಲ್ಲಿ ಏನಿದೆ ಹಂಗೆ ಹೋಗ್ತೀವಿ ನಾವು. ಅದರಲ್ಲಿ ಇಂಡಿವಿಜುವಲ್ ಪ್ರಶ್ನೆ ಬರಲ್ಲ. ಕಾನೂನಲ್ಲಿ ಏನು ಅವಕಾಶ ಇದೆ ಅದನ್ನು ನಾವು ಫಾಲೋ ಮಾಡ್ತೀವಿ ಅಷ್ಟೇ.
ಹಿಡಕಲ್ ಜಲಾಶಯದ ನೀರು ಉಳುವಿಗಾಗಿ ಹೋರಾಟ ನಡೆಸಿದ್ದಾರೆ. ಇದಕ್ಕೆ ಮೊದಲು ಕೆಐಡಿಬಿಯವರು ನೀರಾವರಿ ಇಲಾಖೆಯ ಅನುಮತಿ ಪಡಿಬೇಕು, ಬಳಿಕ ಕಾಮಗಾರಿ ಆರಂಭಿಸಬೇಕು ಎಂದರು. ಫ್ಲೈಓವರ್ ನಿರ್ಮಾಣ ಮಾಡುವ ಕುರಿತು ಇವತ್ತು ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳೊಂದಿಗೆ ಸಭೆ ನಡೆಸಲಾಗಿದೆ. ಅದನ್ನು ರಾಜ್ಯ ಸರ್ಕಾರದ ಅನುದಾನದಿಂದಲೇ ಮಾಡಲಾಗುವುದು ಎಂದರು. Sankalpa Shinde, KNN Kannada news, Belagavi.